ಆತ ಬಡ್ಡಿ ಬಕಾಸುರ. ಅವಳಿ ನಗರದಲ್ಲಿ ಧನದಾಹಿಯಾಗಿದ್ದ. ಸಾಲ ಕೊಡೋದು, ಅವ್ರ ಆಸ್ತಿನ ಈತ ಬರ್ಸ್ಕೊಳ್ತಾ ಇದ್ದ. ಇದರಿಂದ ಒಬ್ಬ ವ್ಯಕ್ತಿ ಹಾರ್ಟ್ ಅಟ್ಯಾಕ್ ಆಗಿದೆ. ಇನ್ನೊಂದ್ ಕಡೆಯಲ್ಲಿ ತುಮಕೂರಿನಲ್ಲಿ ಈ Finance ಕಿರುಕುಳದಿಂದಾಗಿ ಒಬ್ಬ ವ್ಯಕ್ತಿ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಏನ್ ಪ್ರಕರಣ ಇದು ನೋಡೋಣ.
Gadag ನಲ್ಲಿ ಮಿಸ್ಕಿನ್ ಯಲ್ಲಪ್ಪ ಮತ್ತೊಂದು ಅಟ್ಟಹಾಸ. ಆರು ಲಕ್ಷ ಸಾಲಕ್ಕೆ ಜಮೀನು ಬರೆಸಿಕೊಂಡ ಧನದಾಹಿ. ಈ ಫೋಟೋದಲ್ಲಿ ಕಾಣ್ತಾ ಇರೋ ವ್ಯಕ್ತಿ ಹೆಸರು ಮಿಸ್ಕಿನ್ ಯಲ್ಲಪ್ಪ. Gadag ಬೆಟಗೇರಿಯಲ್ಲಿ ಬಡ್ಡಿ ಬಕಾಸುರ ಅಂತಾನೆ ಫೇಮಸ್. ಇವನ ಮನೆ ಮೇಲೆ ಅಧಿಕಾರಿಗಳು ರೈಡ್ ಮಾಡಿದ ವೇಳೆ ರಾಶಿ ರಾಶಿ ಹಣ, ಟ್ರಂಕ್ ಗಟ್ಟಲೆ ದಾಖಲೆ ಪತ್ರಗಳು ಸಿಕ್ಕಿದ್ವು. ಇವನ ಧನದಾಹಕ್ಕೆ ಕಣ್ಣೀರಲ್ಲೇ ಕೈತೊಳೆಯುತ್ತಿರುವ ಕುಟುಂಬಗಳು ಒಂದಲ್ಲ ಎರಡಲ್ಲ. ಇದೀಗ ಆರು ಲಕ್ಷಕ್ಕೆ ಹದಿನೈದು ಗುಂಟೆ ಜಾಗ ಬರೆಸಿಕೊಂಡ ಆರೋಪ ಕೇಳಿಬಂದಿದೆ. ಬಡ್ಡಿ ದಂಧೆಕೋರ ಯಲ್ಲಪ್ಪ ಮಿಸ್ಕಿನ್ ಬಳಿ Ningappa Humbi ಅನ್ನೋರು ಆರು ಲಕ್ಷ ಸಾಲ ಮಾಡಿದ್ರಂತೆ. ಸಾಲ ಮರುಪಾವತಿ ಮಾಡದ ಹಿನ್ನೆಲೆ ಧಮಕಿ ಹಾಕಿ ಆಸ್ತಿ ಪತ್ರಕ್ಕೆ ಸಹಿ ಮಾಡಿಸಿಕೊಂಡಿದ್ದನಂತೆ. ಧನದಾಹಿಯ ನಿರಂತರ ಕಿರುಕುಳ ತಾಳಲಾರದೆ ತಂದೆ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ ಅಂತ ಡಿಸಿಗೆ ಹೇಮಲತಾ ಜೈನ್ ದೂರು ಕೊಟ್ಟಿದ್ದಾರೆ.
ಯಲ್ಲಪ್ಪ ಮಿಸ್ಕಿನ್ ಅವ್ರ ಕಡೆ ಆರು ಲಕ್ಷ ರೂಪಾಯಿ ಇಸ್ಕೊಂಡಿದ್ರಿ. ಆ ಇಸ್ಕೊಂಡಿದ್ದಕ್ಕೆ ಹೊಳ್ ಕೊಡ್ಲಾರ್ದಕ್ಕೆ ನಾವು ಹದಿನೈದು ಗುಂಟೆ ಜಾಗನ ಅವ್ರಿಗೆ ಅವತ್ತಿನ ಬೆಲೆ ಸಿಗ್ಲಾರ್ದಕ್ಕೆ ಕೊಡ್ಬೇಕಾತ. ಇಲ್ವಾ ನೀವು ದುಡ್ಡು ಕೊಡ್ತೀರಾ ಅಥವಾ ಸೈನ್ ಮಾಡ್ತೀರಾ ಅಂತ ಹೇಳಿದ್ರೆ, ಇಲ್ಲ ಎತ್ಕೊಂಡ್ ಬರ್ತೀವಿ ನೋಡಿ, ನೀವು ನೀವು ಹೆಂಗ್ ಮಾಡ್ತೀರಿ ಅಂತ. ನಾವು ಮೂರು ತಿಂಗಳ ನಮ್ಮ ಅಪ್ಪಾರ ಬಡ್ಡಿ ಕೊಟ್ಟಿದ್ರಿ. ಹೆಂಗ ದುಡ್ಡು ಕೊಡ್ತೀಯೋ ಅಥವಾ ನಮ್ಮ ಮಂದಿ ಕೊಟ್ಟು ಕಳಿಸಿ ನಿಮ್ಮ ಅಪ್ಪಾರನ್ನ ಎತ್ಕೊಂಡ್ ಬರ್ಬೇಕಾ ಅಥವಾ ಹೆಂಗ ಅಂತ. ಸರ್ ನೋಡ್ರಿ ನೀವು ಹೇಳ್ದಂಗೆ ಮಾಡ್ತೀವಿ, ನಮ್ಮ ಅಪ್ಪಾರಿಗೆ ನಾ ಹೇಳ್ತೇನೆ ರೀ ಹೋಗಿ ಸೈನ್ ಮಾಡ ಅಂತ ಹೇಳಿ. ಎರಡನೇ ತಾರೀಕಿಗೆ ಅವ್ರು ಫೋನ್ ಮಾಡ್ರ. ನಾಲ್ಕನೇ ತಾರೀಕಿಗೆ ನಮ್ಮ ಅಪ್ಪಾರ ಒಂಥರ ಶಾಕ್ ಆಗಿ ತೀರ್ಕೊಂಡ್ಬಿಟ್ರು.
ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್.
ಆತ ಬಡ್ಡಿ ಬಕಾಸುರ. ಅವಳಿ ನಗರದಲ್ಲಿ ಧನದಾಹಿಯಾಗಿದ್ದ. ಸಾಲ ಕೊಡೋದು, ಅವ್ರ ಆಸ್ತಿನ ಈತ ಬರ್ಸ್ಕೊಳ್ತಾ ಇದ್ದ. ಇದರಿಂದ ಒಬ್ಬ ವ್ಯಕ್ತಿ ಹಾರ್ಟ್ ಅಟ್ಯಾಕ್ ಆಗಿದೆ. ಇನ್ನೊಂದ್ ಕಡೆಯಲ್ಲಿ ತುಮಕೂರಿನಲ್ಲಿ ಈ Finance ಕಿರುಕುಳದಿಂದಾಗಿ ಒಬ್ಬ ವ್ಯಕ್ತಿ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಏನ್ ಪ್ರಕರಣ ಇದು ನೋಡೋಣ.
Gadag ನಲ್ಲಿ ಮಿಸ್ಕಿನ್ ಯಲ್ಲಪ್ಪ ಮತ್ತೊಂದು ಅಟ್ಟಹಾಸ. ಆರು ಲಕ್ಷ ಸಾಲಕ್ಕೆ ಜಮೀನು ಬರೆಸಿಕೊಂಡ ಧನದಾಹಿ. ಈ ಫೋಟೋದಲ್ಲಿ ಕಾಣ್ತಾ ಇರೋ ವ್ಯಕ್ತಿ ಹೆಸರು ಮಿಸ್ಕಿನ್ ಯಲ್ಲಪ್ಪ. Gadag ಬೆಟಗೇರಿಯಲ್ಲಿ ಬಡ್ಡಿ ಬಕಾಸುರ ಅಂತಾನೆ ಫೇಮಸ್. ಇವನ ಮನೆ ಮೇಲೆ ಅಧಿಕಾರಿಗಳು ರೈಡ್ ಮಾಡಿದ ವೇಳೆ ರಾಶಿ ರಾಶಿ ಹಣ, ಟ್ರಂಕ್ ಗಟ್ಟಲೆ ದಾಖಲೆ ಪತ್ರಗಳು ಸಿಕ್ಕಿದ್ವು. ಇವನ ಧನದಾಹಕ್ಕೆ ಕಣ್ಣೀರಲ್ಲೇ ಕೈತೊಳೆಯುತ್ತಿರುವ ಕುಟುಂಬಗಳು ಒಂದಲ್ಲ ಎರಡಲ್ಲ. ಇದೀಗ ಆರು ಲಕ್ಷಕ್ಕೆ ಹದಿನೈದು ಗುಂಟೆ ಜಾಗ ಬರೆಸಿಕೊಂಡ ಆರೋಪ ಕೇಳಿಬಂದಿದೆ.
ಬಡ್ಡಿ ದಂಧೆಕೋರ ಯಲ್ಲಪ್ಪ ಮಿಸ್ಕಿನ್ ಬಳಿ Ningappa Humbi ಅನ್ನೋರು ಆರು ಲಕ್ಷ ಸಾಲ ಮಾಡಿದ್ರಂತೆ. ಸಾಲ ಮರುಪಾವತಿ ಮಾಡದ ಹಿನ್ನೆಲೆ ಧಮಕಿ ಹಾಕಿ ಆಸ್ತಿ ಪತ್ರಕ್ಕೆ ಸಹಿ ಮಾಡಿಸಿಕೊಂಡಿದ್ದನಂತೆ. ಧನದಾಹಿಯ ನಿರಂತರ ಕಿರುಕುಳ ತಾಳಲಾರದೆ ತಂದೆ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ ಅಂತ ಡಿಸಿಗೆ ಹೇಮಲತಾ ಜೈನ್ ದೂರು ಕೊಟ್ಟಿದ್ದಾರೆ.
ಯಲ್ಲಪ್ಪ ಮಿಸ್ಕಿನ್ ಅವ್ರ ಕಡೆ ಆರು ಲಕ್ಷ ರೂಪಾಯಿ ಇಸ್ಕೊಂಡಿದ್ರಿ. ಆ ಇಸ್ಕೊಂಡಿದ್ದಕ್ಕೆ ಹೊಳ್ ಕೊಡ್ಲಾರ್ದಕ್ಕೆ ನಾವು ಹದಿನೈದು ಗುಂಟೆ ಜಾಗನ ಅವ್ರಿಗೆ ಅವತ್ತಿನ ಬೆಲೆ ಸಿಗ್ಲಾರ್ದಕ್ಕೆ ಕೊಡಬೇಕಾತು. ಇಲ್ವಾ ನೀವು ದುಡ್ಡು ಕೊಡ್ತೀರಾ ಅಥವಾ ಸೈನ್ ಮಾಡ್ತೀರಾ ಅಂತ ಹೇಳಿದ್ರೆ, ಇಲ್ಲ ಎತ್ಕೊಂಡ್ಬರ್ತೀವಿ ನೋಡಿ, ನೀವು ನೀವು ಹೆಂಗ್ ಮಾಡ್ತೀರಿ ಅಂತ. ನಾವು ಮೂರು ತಿಂಗಳ ನಮ್ಮ ಅಪ್ಪಾರ ಬಡ್ಡಿ ಕೊಟ್ಟಿದ್ರಿ. ಹೆಂಗ ದುಡ್ಡು ಕೊಡ್ತೀಯೋ ಅಥವಾ ನಮ್ಮ ಮಂದಿ ಕೊಟ್ಟು ಕಳಿಸಿ ನಿಮ್ಮ ಅಪ್ಪಾರನ್ನ ಎತ್ಕೊಂಡ್ಬರ್ಬೇಕಾ ಅಥವಾ ಹೆಂಗ ಅಂತ. ಸರ್ ನೋಡ್ರಿ ನೀವು ಹೇಳ್ದಂಗೆ ಮಾಡ್ತೀವಿ, ನಮ್ಮ ಅಪ್ಪಾರಿಗೆ ನಾ ಹೇಳ್ತೇನೆ ರೀ ಹೋಗಿ ಸೈನ್ ಮಾಡ ಅಂತ ಹೇಳಿ. ಎರಡನೇ ತಾರೀಕಿಗೆ ಅವ್ರು ಫೋನ್ ಮಾಡ್ಯಾರ. ನಾಲ್ಕನೇ ತಾರೀಕಿಗೆ ನಮ್ಮ ಅಪ್ಪಾರ ಒಂಥರ ಶಾಕ್ ಆಗಿ ತೀರ್ಕೊಂಡ್ಬಿಟ್ರು.
ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್.
ಆತ ಬಡ್ಡಿ ಬಕಾಸುರ. ಅವಳಿ ನಗರದಲ್ಲಿ ಧನದಾಹಿಯಾಗಿದ್ದ. ಸಾಲ ಕೊಡೋದು, ಅವ್ರ ಆಸ್ತಿನ ಈತ ಬರ್ಸ್ಕೊಳ್ತಾ ಇದ್ದ. ಇದರಿಂದ ಒಬ್ಬ ವ್ಯಕ್ತಿ ಹಾರ್ಟ್ ಅಟ್ಯಾಕ್ ಆಗಿದೆ. ಇನ್ನೊಂದು ಕಡೆಯಲ್ಲಿ ತುಮಕೂರಿನಲ್ಲಿ ಈ Finance ಕಿರುಕುಳದಿಂದಾಗಿ ಒಬ್ಬ ವ್ಯಕ್ತಿ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಏನ್ ಪ್ರಕರಣ ಇದು ನೋಡೋಣ.
Gadag ನಲ್ಲಿ Miskin Yallappa ಮತ್ತೊಂದು ಅಟ್ಟಹಾಸ. ಆರು ಲಕ್ಷ ಸಾಲಕ್ಕೆ ಜಮೀನು ಬರೆಸಿಕೊಂಡ ಧನದಾಹಿ. ಈ ಫೋಟೋದಲ್ಲಿ ಕಾಣ್ತಾ ಇರೋ ವ್ಯಕ್ತಿ ಹೆಸರು Miskin Yallappa. Gadag ಬೆಟಗೇರಿಯಲ್ಲಿ ಬಡ್ಡಿ ಬಕಾಸುರ ಅಂತಾನೆ ಫೇಮಸ್. ಇವನ ಮನೆ ಮೇಲೆ ಅಧಿಕಾರಿಗಳು ರೇಡ್ ಮಾಡಿದ ವೇಳೆ ರಾಶಿ ರಾಶಿ ಹಣ, ಟ್ರಂಕ್ ಗಟ್ಟಲೆ ದಾಖಲೆ ಪತ್ರಗಳು ಸಿಕ್ಕಿದ್ವು. ಇವನ ಧನದಾಹಕ್ಕೆ ಕಣ್ಣೀರಲ್ಲೇ ಕೈತೊಳೆಯುತ್ತಿರುವ ಕುಟುಂಬಗಳು ಒಂದಲ್ಲ ಎರಡಲ್ಲ. ಇದೀಗ ಆರು ಲಕ್ಷಕ್ಕೆ ಹದಿನೈದು ಗುಂಟೆ ಜಾಗ ಬರೆಸಿಕೊಂಡ ಆರೋಪ ಕೇಳಿಬಂದಿದೆ. ಬಡ್ಡಿ ದಂಧೆಕೋರ ಯಲ್ಲಪ್ಪ ಮಿಸ್ಕಿನ್ ಬಳಿ Ningappa Humbi ಅನ್ನೋರು ಆರು ಲಕ್ಷ ಸಾಲ ಮಾಡಿದ್ರಂತೆ. ಸಾಲ ಮರುಪಾವತಿ ಮಾಡದ ಹಿನ್ನೆಲೆ ಧಮಕಿ ಹಾಕಿ ಆಸ್ತಿ ಪತ್ರಕ್ಕೆ ಸಹಿ ಮಾಡಿಸಿಕೊಂಡಿದ್ದನಂತೆ. ಧನದಾಹಿಯ ನಿರಂತರ ಕಿರುಕುಳ ತಾಳಲಾರದೆ ತಂದೆ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ ಅಂತ ಡಿಸಿಗೆ ಹೇಮಲತಾ ಜೈನ್ ದೂರು ಕೊಟ್ಟಿದ್ದಾರೆ.
ಯಲ್ಲಪ್ಪ ಮಿಸ್ಕಿನ್ ಅವ್ರ ಕಡೆ ಆರು ಲಕ್ಷ ರೂಪಾಯಿ ಇಸ್ಕೊಂಡಿದ್ರಿ. ಆ ಇಸ್ಕೊಂಡಿದ್ದಕ್ಕೆ ಹೊಳ್ ಕೊಡ್ಲಾರ್ದಕ್ಕೆ ನಾವು ಹದಿನೈದು ಗುಂಟೆ ಜಾಗನ ಅವ್ರಿಗೆ ಅವತ್ತಿನ ಬೆಲೆ ಸಿಗ್ಲಾರ್ದಕ್ಕೆ ಕೊಡಬೇಕಾತು. ಇಲ್ವಾ ನೀವು ದುಡ್ಡು ಕೊಡ್ತೀರಾ ಅಥವಾ ಸೈನ್ ಮಾಡ್ತೀರಾ ಅಂತ ಹೇಳಿದ್ರೆ, ಇಲ್ಲ ಎತ್ಕೊಂಡ್ಬರ್ತೀವಿ ನೋಡಿ, ನೀವು ನೀವು ಹೆಂಗ್ ಮಾಡ್ತೀರಿ ಅಂತ. ನಾವು ಮೂರು ತಿಂಗಳ ನಮ್ಮ ಅಪ್ಪಾರ ಬಡ್ಡಿ ಕೊಟ್ಟಿದ್ರಿ. ಹೆಂಗ ದುಡ್ಡು ಕೊಡ್ತೀಯೋ ಅಥವಾ ನಮ್ಮ ಮಂದಿ ಕೊಟ್ಟು ಕಳಿಸಿ ನಿಮ್ಮ ಅಪ್ಪಾರನ್ನ ಎತ್ಕೊಂಡ್ಬರ್ಬೇಕಾ ಅಥವಾ ಹೆಂಗ ಅಂತ. ಸರ್ ನೋಡ್ರಿ ನೀವು ಹೇಳ್ದಂಗೆ ಮಾಡ್ತೀವಿ, ನಮ್ಮ ಅಪ್ಪಾರಿಗೆ ನಾ ಹೇಳ್ತೇನೆ ರೀ ಹೋಗಿ ಸೈನ್ ಮಾಡ ಅಂತ ಹೇಳಿ. ಎರಡನೇ ತಾರೀಕಿಗೆ ಅವ್ರು ಫೋನ್ ಮಾಡ್ಯಾರ. ನಾಲ್ಕನೇ ತಾರೀಕಿಗೆ ನಮ್ಮ ಅಪ್ಪಾರ ಒಂಥರ ಶಾಕ್ ಆಗಿ ತೀರ್ಕೊಂಡ್ಬಿಟ್ರು.
ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್.
ಆತ ಬಡ್ಡಿ ಬಕಾಸುರ. ಅವಳಿ ನಗರದಲ್ಲಿ ಧನದಾಹಿಯಾಗಿದ್ದ. ಸಾಲ ಕೊಡೋದು, ಅವ್ರ ಆಸ್ತಿನ ಈತ ಬರ್ಸ್ಕೊಳ್ತಾ ಇದ್ದ. ಇದರಿಂದ ಒಬ್ಬ ವ್ಯಕ್ತಿ ಹಾರ್ಟ್ ಅಟ್ಯಾಕ್ ಆಗಿದೆ. ಇನ್ನೊಂದು ಕಡೆಯಲ್ಲಿ ತುಮಕೂರಿನಲ್ಲಿ ಈ Finance ಕಿರುಕುಳದಿಂದಾಗಿ ಒಬ್ಬ ವ್ಯಕ್ತಿ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಏನ್ ಪ್ರಕರಣ ಇದು ನೋಡೋಣ.
Gadag ನಲ್ಲಿ ಮಿಸ್ಕಿನ್ ಯಲ್ಲಪ್ಪ ಮತ್ತೊಂದು ಅಟ್ಟಹಾಸ. ಆರು ಲಕ್ಷ ಸಾಲಕ್ಕೆ ಜಮೀನು ಬರೆಸಿಕೊಂಡ ಧನದಾಹಿ. ಈ ಫೋಟೋದಲ್ಲಿ ಕಾಣ್ತಾ ಇರೋ ವ್ಯಕ್ತಿ ಹೆಸರು Miskin Yallappa. Gadag ಬೆಟಗೇರಿಯಲ್ಲಿ ಬಡ್ಡಿ ಬಕಾಸುರ ಅಂತಾನೆ ಫೇಮಸ್. ಇವನ ಮನೆ ಮೇಲೆ ಅಧಿಕಾರಿಗಳು ರೇಡ್ ಮಾಡಿದ ವೇಳೆ ರಾಶಿ ರಾಶಿ ಹಣ, ಟ್ರಂಕ್ ಗಟ್ಟಲೆ ದಾಖಲೆ ಪತ್ರಗಳು ಸಿಕ್ಕಿದ್ವು. ಇವನ ಧನದಾಹಕ್ಕೆ ಕಣ್ಣೀರಲ್ಲೇ ಕೈ ತೊಳೆಯುತ್ತಿರುವ ಕುಟುಂಬಗಳು ಒಂದಲ್ಲ ಎರಡಲ್ಲ. ಇದೀಗ ಆರು ಲಕ್ಷಕ್ಕೆ ಹದಿನೈದು ಗುಂಟೆ ಜಾಗ ಬರೆಸಿಕೊಂಡ ಆರೋಪ ಕೇಳಿಬಂದಿದೆ. ಬಡ್ಡಿ ದಂಧೆಕೋರ ಯಲ್ಲಪ್ಪ ಮಿಸ್ಕಿನ್ ಬಳಿ Ningappa Humbi ಅನ್ನೋರು ಆರು ಲಕ್ಷ ಸಾಲ ಮಾಡಿದ್ರಂತೆ. ಸಾಲ ಮರುಪಾವತಿ ಮಾಡದ ಹಿನ್ನೆಲೆ ಧಮಕಿ ಹಾಕಿ ಆಸ್ತಿ ಪತ್ರಕ್ಕೆ ಸಹಿ ಮಾಡಿಸಿಕೊಂಡಿದ್ದನಂತೆ. ಧನದಾಹಿಯ ನಿರಂತರ ಕಿರುಕುಳ ತಾಳಲಾರದೆ ತಂದೆ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ ಅಂತ ಡಿಸಿಗೆ ಹೇಮಲತಾ ಜೈನ್ ದೂರು ಕೊಟ್ಟಿದ್ದಾರೆ.
ಯಲ್ಲಪ್ಪ ಮಿಸ್ಕಿನ್ ಅವ್ರ ಕಡೆ ಆರು ಲಕ್ಷ ರೂಪಾಯಿ ಇಸ್ಕೊಂಡಿದ್ರು ರೀ. ಆ ಇಸ್ಕೊಂಡಿದ್ದಕ್ಕೆ ಹೊಳ್ ಕೊಡ್ಲಾರ್ದಕ್ಕೆ ನಾವು ಹದಿನೈದು ಗುಂಟೆ ಜಾಗನ ಅವ್ರಿಗೆ ಅವತ್ತಿನ ಬೆಲೆ ಸಿಗ್ಲಾರ್ದಕ್ಕೆ ಕೊಡ್ಬೇಕಾತು. ಇಲ್ವಾ ನೀವು ದುಡ್ಡು ಕೊಡ್ತೀರಾ ಅಥವಾ ಸೈನ್ ಮಾಡ್ತೀರಾ ಅಂತ ಹೇಳಿದ್ರೆ, ಇಲ್ಲ ತಗೊಂಬರ್ತೀವಿ ನೋಡಿ, ನೀವು ನೀವು ಹೆಂಗ್ ಮಾಡ್ತೀರಿ ಅಂತ. ನಾವು ಮೂರು ತಿಂಗಳ ನಮ್ಮ ಅಪ್ಪಾರ ಬಡ್ಡಿ ಕೊಟ್ಟಿದ್ರಿ. ಹೆಂಗ ದುಡ್ಡು ಕೊಡ್ತೀಯೋ ಅಥವಾ ನಮ್ಮ ಮಂದಿ ಕೊಟ್ಟು ಕಳಿಸಿ ನಿಮ್ಮ ಅಪ್ಪಾರನ್ನ ಎತ್ಕೊಂಬರ್ಬೇಕಾ ಅಥವಾ ಹೆಂಗ ಅಂತ. ಸರ್ ನೋಡ್ರಿ, ನೀವು ಹೇಳ್ದಂಗೆ ಮಾಡ್ತೀವಿ, ನಮ್ಮ ಅಪ್ಪಾರಿಗೆ ನಾ ಹೇಳ್ತೇನೆ ರೀ ಹೋಗಿ ಸೈನ್ ಮಾಡ ಅಂತ ಹೇಳಿ. ಎರಡನೇ ತಾರೀಕಿಗೆ ಅವ್ರು ಫೋನ್ ಮಾಡ್ಯಾರ. ನಾಲ್ಕನೇ ತಾರೀಕಿಗೆ ನಮ್ಮ ಅಪ್ಪಾರ ಒಂಥರ ಶಾಕ್ ಆಗಿ ತೀರ್ಕೊಂಡ್ಬಿಟ್ರು.
ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್.
ಆತ ಬಡ್ಡಿ ಬಕಾಸುರ. ಅವಳಿ ನಗರದಲ್ಲಿ ಧನದಾಹಿಯಾಗಿದ್ದ. ಸಾಲ ಕೊಡೋದು, ಅವ್ರ ಆಸ್ತಿನ ಈತ ಬರ್ಸ್ಕೊಳ್ತಾ ಇದ್ದ. ಇದರಿಂದ ಒಬ್ಬ ವ್ಯಕ್ತಿ ಹಾರ್ಟ್ ಅಟ್ಯಾಕ್ ಆಗಿದೆ. ಇನ್ನೊಂದ್ ಕಡೆಯಲ್ಲಿ ತುಮಕೂರಿನಲ್ಲಿ ಈ Finance ಕಿರುಕುಳದಿಂದಾಗಿ ಒಬ್ಬ ವ್ಯಕ್ತಿ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಏನ್ ಪ್ರಕರಣ ಇದು ನೋಡೋಣ.
Gadag ನಲ್ಲಿ Miskin Yallappa.